ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ವೃಕ್ಷ ಮಾತೆ ಅಂತ ಹೆಸರುವಾಸಿಯಾದಂತಹ ನಮ್ಮ ಸಾಲು ಮರದ ತಿಮ್ಮಕ್ಕನವರ ಅಗಲಿಕೆ ನಮಗೆ ತುಂಬ ನೋವಾಗಿದೆ. ಇಂತಹ ಮಾತೆಯನ್ನ ನಾವು ಪಡೆದದ್ದು ನಾವು ಧನ್ಯ. ಇಂಥ ಮಾತೆಯರು ನಮ್ಮ ಕನ್ನಡ ನಾಡಲ್ಲಿ ದಿನದಿಂದ ದಿನ ಹೆಚ್ಚಬೇಕು, ಪರಿಸರ ಕಾಳಜಿ ಹೊಂದಬೇಕು, ಪ್ರಕೃತಿ ಬಗ್ಗೆ ಆಸೆ ಆಕಾಂಕ್ಷೆಗಳು ಇಟ್ಕೊಂಡು ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ಏನಾದರೂ ಅವರು ಸಮರ್ಪಿಸಬೇಕು. ಇಂಥ ಮಹನೀಯರನ್ನ ನಾವು ಆದರ್ಶವಾಗಿ ಇಟ್ಕೊಂಡು ನಾವು ಸೇವೆ ಮಾಡಬೇಕು ಅಂತ ಇವತ್ತು ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ, ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಏನು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಇಂಥ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ನಮ್ಮ ಸಾಲು ಮರದ ತಿಮ್ಮಕ್ಕನವ್ರನ್ನ ನೆನೆಸ್ಕೊಳ್ಳುವಂಥ ಒಂದು ಕಾರ್ಯಕ್ರಮ ತುಂಬ ಅದ್ಭುತವಾದಂಥದ್ದು. ಆದರೆ ಅವರ ಅಗಲಿಕೆ ತುಂಬ ನೋವಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅಂಥವ್ರು, ಅಂಥ ಮಹನೀಯರು ಹುಟ್ಟಬೇಕು, ನಮ್ಮ ಪ್ರಕೃತಿ ಪರಿಸರ ಬೆಳಿಬೇಕು ಅಂತ ಹೇಳ್ತಾ ಅವರಿಗೆ ಪುಷ್ಪಾರ್ಚನೆ ಮಾಡುವುದ್ರ ಮೂಲಕ ಅವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಅಂತ ಇದ್ವಿ. ಸಾಲು ಮರದ ತಿಮ್ಮಕ್ಕ ಅವ್ರಿಗೆ, ಸಾಲು ಮರದ ತಿಮ್ಮಕ್ಕ ಅವ್ರಿಗೆ, ಸಾಲು ಮರದ ತಿಮ್ಮಕ್ಕ ಅವ್ರಿಗೆ.